ಅಂದರೆ ಫೋನ್ ಕಾಂಟ್ಯಾಕ್ಟ್ ಇರುತ್ತಲ್ಲ ಮೇಡಮ್, ಹಾಗಾಗಿ ಮನೆಗಳಲ್ಲಿ ಮಕ್ಕಳಾಗಲಿ, ಹೆಂಡತಿ ಆಗಲಿ, ತಂದೆ ತಾಯಿಗಳಾಗಲಿ ಫೋನಲ್ಲಿ ಮಾತಾಡ್ತೀವಿ. ಅದು ಬಿಟ್ಟರೆ ಏನು ಬೆಳಗ್ಗೆ ಬಂದರೆ ರಾತ್ರಿ ಹತ್ತು ಹನ್ನೊಂದು ಹನ್ನೆರಡು ಗಂಟೆ ತನಕನೂ ಆಗ್ಬಿಡುತ್ತೆ. ಓಕೆ ಮೇಡಮ್, ಕಾಲಕ್ಕೆ ತಕ್ಕನಾಗಿ ಆ ಪ್ರೊಡಕ್ಷನ್ಗೆ ತಕ್ಕನಾಗಿ <laughs> ಹೋಗ್ತಾ ಇರುತ್ತೆ. ಮೊದಲು ಮಾಡ್ತಾಯಿದ್ವಿ ಮೇಡಮ್, ಈಗ ಈಗೀಗ ಅಷ್ಟು ಮಾಡೋಕ್ಕಾಗಲ್ಲ. ಏಕೆಂದರೆ ಕೆಲಸಗಳು ಪ್ರೊಡಕ್ಷನ್ ಅವ್ರಿಗೆ ಬೇಕಾದಂಗೆ ಅವರು ಅವ್ರ ಬಜೆಟ್ ಏನಿರುತ್ತೆ ಅದ್ರ ಮೇಲೆ ಇದು ಮಾಡ್ಕೊತಾರೆ. ಕಲಾವಿದರು ಜಾಸ್ತಿ ಇದ್ದಾರೆ, ಅದಕ್ಕೆ ನಾವು ಕಾಲಕ್ಕೆ ತಕ್ಕನಾಗಿ ಹೋಗಬೇಕಾಗತ್ತೆ ಅಡ್ಜಸ್ಟ್ ಮಾಡಿಕೊಂಡು. ಕಲಾವಿದರಿಗೆ ಅದು ಕಾಮನ್, ಅದು ಆಗುತ್ತೆ. ಅದು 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 ಕಲಾವಿದರು ತಪ್ಪು ಅಂತ ಹೇಳೋಕ್ಕಾಗಲ್ಲ, ಪ್ರೊಡಕ್ಷನ್ ತಪ್ಪು ಅಂತಲೂ ಹೇಳೋಕ್ಕಾಗಲ್ಲ, ಅನಿವಾರ್ಯತೆ ಹೇಳೋಕ್ಕಾಗಲ್ಲ, ಅದು ಟೈಮ್ ಅದು. ಮೇಡಮ್, ನನಗೆ ಫಸ್ಟ್ ಪೇಮೆಂಟು ಫ್ರೀಯಾಗಿ ಮಾಡಿದ್ದು ಇದೆ, ಐವತ್ತು ರೂಪಾಯಿಂದ ಮಾಡಿದ್ದು ಇದೆ. ಈಗ ಪರವಾಗಿಲ್ಲ, ಒಂದಷ್ಟು ಏನೋ ಬದುಕ್ಬೋದು ಅನ್ನೋ ಥರ ತೊಗೊತಾ ಇದ್ದೀನಿ. ಕೆಲಸಗಳು ಕಮ್ಮಿ ಅಷ್ಟೇ, ಅದೊಂದು ಬಿಟ್ಟರೆ ಓಕೆ. ಕಲಾವಿದನಾಗಿ ಕೋರಿಕೆ ಏನು ಅಂದರೆ, ಚಾನಲ್ನವ್ರಿಗೆ ಹೇಳ್ತೀನಿ ಮೇಡಮ್, ಹಳೆ ಕಲಾವಿದರು ಹಳೆ ಮುಖಗಳು ಅಂತ ದಯವಿಟ್ಟು ನಮ್ಗಳಿಗೆ ಕೆಲಸ ಇಲ್ದಂಗೆ ಮಾಡಬೇಡಿ. ಮತ್ತು ಇನ್ನೊಂದು ಮೇಡಮ್, ನನಗೆ ಈ ಪೊಲೀಸ್ದು ಅಂತ ಹೇಳಿದ್ರಲ್ಲ, ಇದು ನನಗೆ ಬೆನಿಫಿಟ್ ಏನು ಅಂದರೆ, ನಾನು ಗಾಡೀಲಿ ಹೋಗುವಾಗಲಿ, ಕಾರಲ್ಲಿ ಹೋಗುವಾಗಲಿ, ಎಲ್ಲಾದರೂ ಹೋಗುವಾಗಲಿ ಪೊಲೀಸ್ನವ್ರು ನನ್ನನ್ನು ಗುರುತಿಸಿ ಮಾತಾಡಿಸ್ತಾರೆ. ಸ್ಟೇಷನ್ಗೆ ಹೋದ್ರೂ ನನ್ನನ್ನು ಬೇರೆಯವ್ರು ನೋಡೋ ರೀತಿಯೇ ಬೇರೆ, ನಮ್ಮನ್ನು ನೋಡೋ ರೀತಿಯೇ ಬೇರೆ. ಅದೊಂದು ಖುಷಿ ಆಗುತ್ತೆ ನನಗೆ ಈ ಬಟ್ಟೆ ಹಾಕಿರೋದ್ರಿಂದ. ಸುಮಾರು ವರ್ಷದಿಂದ ನನ್ನ ನೋಡಿದ್ದಾರೆ, ಎಲ್ಲ ಒಂದು ದಕ್ಷ ಪೊಲೀಸ್ ಅಧಿಕಾರಿ ಪಾತ್ರದಲ್ಲೇ ನಾನು ನೋಡಿರೋದು. ಸೊ ಹಾಗಾಗಿ ಅದೊಂದು ಖುಷಿ ಆಗುತ್ತೆ ಮೇಡಮ್, ಪೊಲೀಸ್ ಬಟ್ಟೆ ಹಾಕಿರೋದಕ್ಕೆ ನನಗೆ ಅದೊಂದು ಖುಷಿ. ಏನಿಲ್ಲ, ಇಷ್ಟು ವರ್ಷ ನನ್ನನ್ನು ಹರಸಿದಿರಿ ಈ ಸಾಗರ್ ಗೌಡನ್ನ. ಮುಂದಕ್ಕೂ ಹೀಗೆ ನಾನು ಜೀವಂತವಾಗಿರೋವರೆಗೂ ಈ ಬಣ್ಣದ ಬದುಕಲ್ಲೇ ಇರ್ತೀನಿ, ನಿಮ್ಮನ್ನು ರಂಜಿಸ್ತಾನೆ ಇರ್ತೀನಿ. ದಯವಿಟ್ಟು ಎಲ್ಲರೂ ನನಗೆ ಆಶೀರ್ವಾದ ಮಾಡಿ.